ಸಚಿವರನ್ನಾಗಿ ನೋಡುವ ಕಾಲ ಬಂದೇ ಬರ್ತದಂತ ಹೇಳಿ. ಬಹುಶಃ ನಾವುಗಳು ಈ ಬಟ್ಟೆಯನ್ನು ಹಾಕೊಂಡು ಆ ಮಾತನ್ನ ಆಡಬಾರ್ದು. ಆದ್ರೆ ಸಮಯ, ಸಂದರ್ಭ, ಸಮಾಜ ನಮ್ಮನ್ನ ಅಲ್ಲಿಗೆ ತಂದು ನಿಲ್ಲಿಸಿದೆ. ಬಹಳಷ್ಟು ಜನ ತಮ್ಮ ತಮಗೆ ಮಾತಾಡೋಕ್ಕೋಸ್ಕರ ನನ್ನ ಪರವಾಗಿ ಮಾತನಾಡ್ಲಿ ಅಂತನ ಮಠಗಳ ಸ್ಥಾಪನೆ ಮಾಡಿ ನನ್ನ ಪರವಾಗಿ ಮಾತಾಡಕ್ ಬಿಡುವಂತ ಇಂಥ ಸಂದಿಗ್ಧ ಪರಿಸ್ಥಿತಿಯೊಳಗೆ ನಾವಿದೀವಿ. ಮತ್ತೆ ಗಾಳಿ ಬಿಟ್ಟೈತಿ ಅಂದ್ರ ನಾವು ತೋರ್ಕೊಳ್ಳೋರೆ. ಗಾಳಿ ಬಿಟ್ಟೈತಿ ಅಂದ್ಮೇಲೆ ತೂರ್ಬೇಕು, ಅವನೇ ಜಾಣ ರೈತ. ಅದಕ್ಕೆ ಶರಣರು ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ, ಗಾಳಿ ನಿಮ್ಮ ಸ್ವಾಧೀನವಲ್ಲವಯ್ಯ. ಅದೇ ನೀವು ಬೇಕಂದಾಗ ಬಿಡ್ತತೆ ನಾವು ಅದು ಬಿಟ್ಟಾಗ ತೂರ್ಕೋಬೇಕು. ಹಂಗ ಇವತ್ತು ಬಹುಶಃ ಯಾವುದೋ ಒಂದು ಪಕ್ಷ ಇರ್ಬೋದು, ಪಕ್ಷದೊಳಗೆ ಬಹಳಷ್ಟು ಮಾತುಕತೆ ನಡೆದಿದಾವೆ ಅಲ್ಲ, ಎಲ್ಲರೂ ಕೇಳ್ತಾರೆ, ಕೇಳೋದ್ರಲ್ಲಿ ಏನ್ ತಪ್ಪಿಲ್ಲ ಅಂತ ಬಹಳ ಜನ ಮತ್ತೆ ಮರುದಿವ್ಸ ಉತ್ತರ ಕೊಡ್ತಾರೆ ಸಹಜವಾಗಿ. ಯಾಕ ರಾಜಕಾರಣಿಗಳೇನು ಸನ್ಯಾಸಿಗಳಲ್ಲ, ಸನ್ಯಾಸಿಗಳ ಕೇಳೋ ಕಾಲದೊಳಗ ರಾಜಕಾರಣಿಗಳು ಯಾಕೆ ಸುಮ್ಮನೆ ಕೂಡ್ತಾರೆ? ಕೂಡೋದಿಲ್ಲ. ಇವತ್ತು ನೀವೆಲ್ಲ ಸಚಿವರಾಗ ಕನಸನ್ನಿಟ್ಟಿದ್ದೀರಿ, ಆದ್ರ ಸಮಾಜದ ಪರವಾಗಿ ಬಂದಾಗ ಪ್ರತಿಯೊಬ್ಬ ಸ್ವಾಮಿಗಳನ್ನು ಮಾತನಾಡ್ತಾ ಇದ್ದಾರೆ. ಇವತ್ತು ವೇದಿಕೆ ಮುಖಾಂತರ ನಾವು ಕೂಡ ಮಾತಾಡ್ತೀವಿ. ನೀವೆಲ್ಲ ಇನ್ನ ಸಚಿವ ಸ್ಥಾನಕ್ಕೆ ಟವಲ್ ಹಾಕೋಬೇಡ್ರಿ. ಇವತ್ತು ನಮ್ಮ ರಾಜ್ಯದೊಳಗೆ ವೀರಶೈವ ಲಿಂಗಾಯತ ಅನ್ನೋ ಈ ಒಂದು ದೊಡ್ಡ ಸಮಾಜ, ಈ ಒಂದು ದೊಡ್ಡ ಧರ್ಮದೊಳಗೆ ಇವತ್ತು ನಾವೇನಾದ್ರೂ ಮಾತಾಡ್ತಾ ಇದ್ವಿ ಅಂತಂದ್ರ ನೀವೆಲ್ಲರೂ ಕೇಳ್ತಾ ಇದ್ದೀರಿ, ನಮಗೂ CM ಸೀಟ್ನ ಬಿಟ್ಕೊಡಿ ಅಂತ ಏನೆಲ್ಲ ಸಚಿವರನ್ನಾಗಿ ನೋಡುವ ಕಾಲ ಬಂದೇ ಬರ್ತದಂತ ಹೇಳಿ. ಬಹುಶಃ ನಾವುಗಳು ಈ ಬಟ್ಟೆಯನ್ನ ಹಾಕೊಂಡು ಆ ಮಾತನ್ನ ಆಡಬಾರ್ದು. ಆದ್ರೆ ಸಮಯ, ಸಂದರ್ಭ, ಸಮಾಜ ನಮ್ಮನ್ನ ಅಲ್ಲಿಗೆ ತಂದು ನಿಲ್ಲಿಸಿದೆ. ಬಹಳಷ್ಟು ಜನ ತಮ್ಮ ತಮಗೆ ಮಾತಾಡೋಕ್ಕೋಸ್ಕರ ನನ್ನ ಪರವಾಗಿ ಮಾತನಾಡ್ಲಿ ಅಂತನ ಮಠಗಳ ಸ್ಥಾಪನೆ ಮಾಡಿ ನನ್ನ ಪರವಾಗಿ ಮಾತಾಡಕ್ ಬಿಡುವಂತ ಇಂಥ ಸಂದಿಗ್ಧ ಪರಿಸ್ಥಿತಿಯೊಳಗೆ ನಾವಿದೀವಿ. ಮತ್ತೆ ಗಾಳಿ ಬಿಟ್ಟೈತಿ ಅಂದ್ರ ನಾವು ತೋರ್ಕೊಳ್ಳೋರೆ. ಗಾಳಿ ಬಿಟ್ಟೈತಿ ಅಂದ್ಮೇಲೆ ತೂರ್ಬೇಕು, ಅವನೇ ಜಾಣ ರೈತ. ಅದಕ್ಕೆ ಶರಣರು ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ, ಗಾಳಿ ನಿಮ್ಮ ಸ್ವಾಧೀನವಲ್ಲವಯ್ಯ. ಅದೇ ನೀವು ಬೇಕಂದಾಗ ಬಿಡ್ತತೆ ನಾವು ಅದು ಬಿಟ್ಟಾಗ ತೂರ್ಕೋಬೇಕು. ಹಂಗ ಇವತ್ತು ಬಹುಶಃ ಯಾವುದೋ ಒಂದು ಪಕ್ಷ ಇರ್ಬೋದು, ಪಕ್ಷದೊಳಗೆ ಬಹಳಷ್ಟು ಮಾತುಕತೆ ನಡೆದಿದಾವೆ ಅಲ್ಲ, ಎಲ್ಲರೂ ಕೇಳ್ತಾರೆ, ಕೇಳೋದ್ರಲ್ಲಿ ಏನ್ ತಪ್ಪಿಲ್ಲ ಅಂತ ಬಹಳ ಜನ ಮತ್ತೆ ಮರುದಿವ್ಸ ಉತ್ತರ ಕೊಡ್ತಾರೆ ಸಹಜವಾಗಿ. ಯಾಕ ರಾಜಕಾರಣಿಗಳೇನು ಸನ್ಯಾಸಿಗಳಲ್ಲ, ಸನ್ಯಾಸಿಗಳ ಕೇಳೋ ಕಾಲದೊಳಗ ರಾಜಕಾರಣಿಗಳು ಯಾಕೆ ಸುಮ್ಮನೆ ಕೂಡ್ತಾರೆ? ಕೂಡೋದಿಲ್ಲ. ಇವತ್ತು ನೀವೆಲ್ಲ ಸಚಿವರಾಗ ಕನಸನ್ನಿಟ್ಟಿದ್ದೀರಿ, ಆದ್ರ ಸಮಾಜದ ಪರವಾಗಿ ಬಂದಾಗ ಪ್ರತಿಯೊಬ್ಬ ಸ್ವಾಮಿಗಳನ್ನು ಮಾತನಾಡ್ತಾ ಇದ್ದಾರೆ. ಇವತ್ತು ವೇದಿಕೆ ಮುಖಾಂತರ ನಾವು ಕೂಡ ಮಾತಾಡ್ತೀವಿ. ನೀವೆಲ್ಲ ಇನ್ನ ಸಚಿವ ಸ್ಥಾನಕ್ಕೆ ಟವಲ್ ಹಾಕೋಬೇಡ್ರಿ. ಇವತ್ತು ನಮ್ಮ ರಾಜ್ಯದೊಳಗೆ ವೀರಶೈವ ಲಿಂಗಾಯತ ಅನ್ನೋ ಈ ಒಂದು ದೊಡ್ಡ ಸಮಾಜ, ಈ ಒಂದು ದೊಡ್ಡ ಧರ್ಮದೊಳಗೆ ಇವತ್ತು ನಾವೇನಾದ್ರೂ ಮಾತಾಡ್ತಾ ಇದ್ವಿ ಅಂತಂದ್ರ ನೀವೆಲ್ಲರೂ ಕೇಳ್ತಾ ಇದ್ದೀರಿ, ನಮಗೂ CM ಸೀಟ್ನ ಬಿಟ್ಕೊಡಿ ಅಂತ ಏನೆಲ್ಲ.